ಹಾಯ್, ಹಲೋ, ನಮಸ್ತೆ. ನಾನು ಪಲ್ಲವಿ ಚಂದ್ರಶೇಖರ್. ನಾನು 2024ರಾಗ TET exam ಬರೀಲಿಲ್ಲ. ಯಾಕೆ ಬರೀಲಿಲ್ಲ ಅಂದ್ರೆ ನಂಗೆ ಯಾಕೋ ಒಂಥರ ಅದು ಬೇಜಾರಾಗಿ 2024ರಾಗ ಬರೀಲಿಲ್ಲ. ಅದಕ್ಕೆ ಈ ವರ್ಷ ಏನು ಅಂದ್ಕೊಂಡೀನಿ, 25 ಫಸ್ಟೇ ದಿನವೇ ಓದಕ್ಕೆ ಕೂತ್ಕೊಂಡ್ಬಿಟ್ರಾಯ್ತು, ಯಾವಾಗಾರ ಕಾಲ್ಫಾರ್ಮ್ ಆಗಲಿ ಅಂಥೇಳಿ 1ನೇ ತಾರೀಕಿಂದನೇ ಓದಿದ್ರಾಯಿತು ಅಂತ ಪ್ಲ್ಯಾನ್ ಹಾಕ್ಕೊಂಡು ನಾನೇ ಒಂದು ಟೈಮ್ ಟೇಬಲ್ ಅಂತ ಮಾಡಿಕೊಂಡು ಓದಾತೀನಿ. ಯಾಕೆ 24ರಾಗ ಬರೀಲಿಲ್ಲ ಅಂದ್ರೆ 22ರಾಗ ಕರೆದಿದ್ರಲ್ಲ TET exam, ಆ ಟೈಮ್ ನಂದು ದೇವನಹಳ್ಳಿ ಬಿದ್ದಿತ್ತು. ಬೆಳಗಿನ ಜಾವ ಇಲ್ಲಿ 5 ಗಂಟೆಗೆ ಬಿಟ್ಟು ನನ್ನ ದೊಡ್ಡ ಮಗ ಅಂದ್ರೆ ನಮ್ಮ ಚಂದು 4 ವರ್ಷದವನಿದ್ದ, ಅವ್ನು ಕರ್ಕೊಂಡು ನಮ್ಮ ಮನೆಯವರು ನಾನು ಹೋದ್ವಿ. ಆ ಟೈಮಲ್ಲಿ 2 ಎಕ್ಸಾಮ್ ನಂದು, first paper first, paper second. ಅಷ್ಟು ಎಫರ್ಟ್ ಹಾಕಿ ಅಷ್ಟೆಲ್ಲ ಮಾಡಿದರೂ ಒಂದು ಮಾರ್ಕ್ಸಲ್ಲಿ ನಂದು TET ಆಗಲಿಲ್ಲ. ಅದಕ್ಕೋಸ್ಕರ ಬೇಜಾರಾಗಿ ಈಗ ಎರಡನೇ ಮಗ ಅಷ್ಟು 24ರಾಗ 1.5 ವರ್ಷದವಿದ್ದ. ಬೇಡ ಬೇಡ ಇದೊಂದು ಸಲ ಬರೀದು, ಪಾಪ ನನ್ನಿಂದ ನನ್ನ ಮಕ್ಕಳು ನಮ್ಮ ಮನೆಯವರು ಕಷ್ಟಪಡೋದು ಬೇಡ. ಅವಾಗಾದರೆ ಚಂದು ಒಬ್ಬನೇ ಇದ್ದ, ಇವಾಗ ಇವರಿಬ್ಬರನ್ನ ಕರ್ಕೊಂಡು ನಮ್ಮ ಮನೆಯವರಿಗೆ ತೊಂದರೆ ಆಗುತ್ತೆ ಅಂಥೇಳಿ ನಾನು ಎಕ್ಸಾಮೇ ಬರೀಲಿಲ್ಲ ಹೋದ ವರ್ಷ. ಅದು ನನಗೂ ಭಾಳ ಬೇಜಾರಾಯಿತು. ಯಾಕಂದರೆ ಈಗ ಒಂದು ಟೈಮು ಅಂತ ಐತಿ ಅಂದಾಗ ನಾವು ಅದನ್ನು ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು, ನಾವು ಉಪಯೋಗಿಸ್ಕೊಳ್ಳಿಲ್ಲ ಅಂದ್ರೆ ಅದು ಎಷ್ಟು ಬೇಜಾರಾಗುತ್ತೆ ಅನ್ನೋದು ಅದು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ನನಗೂ ಆ ಟೈಮ್ ಭಾಳ ಬೇಜಾರಾಯಿತು. ಎಕ್ಸಾಮ್ ಇದ್ದು ವಾಪಸ್ ರಿಸಲ್ಟ್ ಬಂತು. ಅವಾಗೆಲ್ಲ ಅದು ಹೇಳೋರು ಹೇಳಿದರು ಈ ಥರ ಕ್ವಶನ್ ಪೇಪರ್ ಈಸಿ ಇತ್ತು, ಆಗ್ತಿತ್ತು ಅಂಥೇಳಿ. ನಾನು ಅದು ಆಕ್ಕಿತ್ತು ಬಿಡ್ತಿತ್ತು ಸೆಕೆಂಡರಿ. ನಾನು ಬಿಟ್ಟಿದ್ದಂದ್ರೆ ನನ್ನ ಮಗ ಸಣ್ಣವ ಅದಾನ, ಈ ಸಲ ಬೇಡ ಅನ್ನೋದಕ್ಕೋಸ್ಕರನೇ ಬಿಟ್ಟಿದ್ದೆ. ಈ ವರ್ಷ 2025ಕ್ಕೆ ನೋಡೋಣ, ಡೈಲಿ ಒಂದು ಟೈಮ್ ಟೇಬಲ್ ಅಂತ ಹಾಕ್ಕೊಂಡು ಹೆಂಗೋ ಓದಿದ್ರಾಯ್ತು TET ಅಂಥೇಳಿ ಟೈಮ್ ಟೇಬಲ್ ಪ್ರಕಾರನ ನಿನ್ನೆ 1ನೇ ತಾರೀಕು ನಿನ್ನೆನೂ ಏನೋ ಟೈಮ್ ಎಲ್ಲೋ ಸೆಟ್ ಮಾಡಿಕೊಂಡು 1 ಅವರ್ ಓದಿದೆ. ಇವತ್ತು ಅದೇ ಥರ ಟೈಮು, ಯಾಕಂದ್ರೆ ಸಣ್ಣ ಮಗು ಐತಿ ಅಂದಾಗ ಅವ್ನು ಯಾವ ಟೈಮ್ ಮಲಗಿರ್ತಾನ ಆ ಟೈಮ್ ನಾನು ನೋಡಿಕೊಂಡು ಓದಬೇಕಾಗತ್ತೆ. ಅದಕ್ಕೆ ಹೊಸ ವರ್ಷಕ್ಕೆ ಒಂದು ಹೊಸ ನಿರ್ಧಾರವನ್ನು ನಾನು TET exam ಆಗಲಿ ಅನ್ನೋದಕ್ಕೋಸ್ಕರ ಸ್ಟಾರ್ಟ್ ಮಾಡೀನಿ. ನೀವು ಅದೇ ಥರ ಹೊಸ ವರ್ಷಕ್ಕೆ ಏನು ಆಗಬೇಕು, ಏನು ಮಾಡಬೇಕು ಅಂತ ಅಂದ್ಕೊಂಡಿರಿ, ಅದು ಕೆಲಸ ಆಗಲಿ. ಯಾಕಂದ್ರೆ ಊರ ಕಡೆ ಆದ್ರೆ ಮಕ್ಕಳನ್ನೆಲ್ಲ ನೋಡ್ಕೊಳಕ್ಕೆ ಮನ್ಯಾಗ ಇರ್ತಾರೆ. ಬೆಂಗಳೂರಾಗ ಎಕ್ಸಾಮ್ ಬರೀದು ಅಂದ್ರೆ ಭಾಳ ಕಷ್ಟ. ಅದ್ರಾಗ ಎಕ್ಸಾಮ್ ಸೆಂಟ್ರಿಗೂ ನಾವಿರೋ ಪ್ಲೇಸಿಗೂ 2 2 ಅವರು ಡಿಫ್ರೆನ್ಸ್ ಇರುತ್ತೆ. ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಎಷ್ಟು ಕಷ್ಟ ಐತಿ ಅಂಥೇಳಿ. ಯಾಕಂದ್ರೆ ನಾನು 2-3 ವರ್ಷ ನೋಡಿದ್ದಕ್ಕೋಸ್ಕರನೇ ಹೋದ ಸಲ ನಾನು TET exam ಬರೀಲಿಲ್ಲ. ಅದು ನನಗೆ ಭಾಳ ಬೇಜಾರಾಯಿತು. ಅದಕ್ಕೆ ಇನ್ನೊಂದು ಈ ಸಲ ಆದರೂ ಸ್ವಲ್ಪ ಅತಿ ಹೆಚ್ಚು ಅಂಕಗಳಿಂದ TET ಮಾಡ್ಕೊಳ್ಳೋಣ ಅಂಥೇಳಿ ಹೊಸ ವರ್ಷಕ್ಕೆ ನಾನು ಒಂದು ನಿರ್ಧಾರನ ಮಾಡ್ಕೊಂಡೀನಿ. ಯಾಕಂದರೆ ಎಲ್ರಿಗೂ ಒಂದು ಆಸೆ ಇರೋದೇ ಅಲ್ಲ, ಒಂದು ಟೈಮ್ ಆದರೂ ನಾವು ಟೀಚರ್ ಆಗಬೇಕು ಅನ್ನೋದು. ಅದೇ ಉದ್ದೇಶಕ್ಕೋಸ್ಕರನೇ ಇವತ್ತಿಂದನೇ ಸ್ಟಡಿ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ನೋಡೋಣ ಈ ಸಲ ಏನಾಗುತ್ತೋ ಏನೋ ಅಂಥೇಳಿ. ಯಾಕಂದ್ರೆ ಇವಾಗೂ ಈ ಸಲ ಎಕ್ಸಾಮ್ ಬಂದರೂ ನಾನು ಮತ್ತೆ ಎರಡು ಮಕ್ಕಳು ಕರ್ಕೊಂಡು ಹೋಗಬೇಕು. ಆದ್ರೇನು ಅವ್ನು ದೊಡ್ಡವನೇನು ಕಾಡೋದಿಲ್ಲ, ಇನ್ನು ಚಿಕ್ಕವನೇ 2 ವರ್ಷದವನು, ಇವನು ಕಟ್ಕೊಂಡು ಎಕ್ಸಾಮ್ ಬರೆದು ಹೆಂಗೆ ಬರಬೇಕು ಅಂಥೇಳಿ ಒಂದಿನಕ್ಕೋಸ್ಕರ ನೋಡಿದ್ರಾಯ್ತು ಅಂತ ಅಂದ್ಕೊಂಡೀನಿ. ಅದಕ್ಕೆ ಇವತ್ತಿಂದನೇ ಓದೋಕೆ ಸ್ಟಾರ್ಟ್ ಮಾಡೀನಿ. ನೋಡೋಣ ಏನೇನಾಗುತ್ತೋ. ದೇವ್ರ ಇಚ್ಛೆ ಪ್ರಕಾರ ಯಾವುದೂ ಅಂತೂ ಆಗೇ ಇಲ್ಲ ನಾನು ಅಂದ್ಕೊಂಡಿದ್ದು. ಈ ಸಲ 2025 ಆದರೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು 1ನೇ ತಾರೀಕಿಂದನೇ ನಾನು TET ಸ್ಟಡಿನ ನಾನು ಸ್ಟಾರ್ಟ್ ಮಾಡ್ಕೊಂಡೀನಿ. ನಾನು ಯಾವ್ಯಾವ ಟೈಮು ಓದ್ತೀನಿ, ಯಾವ್ಯಾವ ಬುಕ್ ಓದ್ತೀನಿ ಅಂತ ನಿಮ್ಮ ಜೊತೆ ಅವಾಗವಾಗ ಶೇರ್ ಮಾಡ್ತೀನಿ. ನಿಮಗೂ ಆ TET ಬಗ್ಗೆ ಏನಾದರೂ ಬುಕ್ಸು ಅದು ಗೊತ್ತಿದ್ದರೆ ನನಗೂ ಮೆಸೇಜ್ ಮಾಡಿರಿ. ನಾನು ಆ ಬುಕ್ಕನ್ನ ತರಿಸಿ ಓದೋಕೆ ಟ್ರೈ ಮಾಡ್ತೀನಿ. ನಿಮ್ಮಿಂದನ ನನಗೂ ಹೆಲ್ಪ್ ಆಗೋದಾದರೆ ಆಗಲಿ. ಎಲ್ಲ D.Ed B.Ed ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಅಂಕ ಪಡೆದು ನಾವು TET pass ಮಾಡಿಕೊಂಡು ಒಂದಿಲ್ಲ ಒಂದು ಟೈಮ್ ಆದರೂ ಟೀಚರ್ ಆಗೋಣ ಅನ್ನೋ ಖುಷಿಯಿಂದನೇ ಈ ವರ್ಷನ ಸ್ಟಾರ್ಟ್ ಮಾಡೋಣ.